ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸ್ವಾಮಿ.
ಸಾಮಾನ್ಯ ಜೀತ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು.
ಮಾಡಲ್ ಎಷ್ಟಿದೆ?
2000 ಅದು.
2017.
17.
ಓನರ್ಶಿಪ್ ಎಷ್ಟಾಗೈತೆ ಇದು?
ಹಾಂ, ಓನರ್ಶಿಪ್ ಸೆಕೆಂಡ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಎಲ್ಲ ಐತಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಏನಿಲ್ಲ. ಬೇಕಾದ್ರೆ ಆಪ್ಷನ್ ಸಿಗುತ್ತೆ.
ಅಲ್ಲ, ಗಾಡಿ ಮೇಲೆ ಲೋನ್ ಎಲ್ಲ ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹೌದು.
ಓಕೆ ಓಕೆ ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಬಂದ್ಬಿಟ್ಟು ಅದು 80,000 ರನ್ ಆಗಿದೆ ಅದು.
80,000 ಹೊಡಿದೆಯಾ?
ಹೌದು.
ಇದು ಯಾವ ಜೀತೋ ಪ್ಲಸ್ ಜೀತೋನ ಇದು?
ಜೀಟೋ ಅದು.
ಜೀತ ಅದೇ ಆರು ಆರು
ಅಂದ್ರೆ 7 ಫೀಟೇ ಬರುತ್ತೆ ಅದು.
7 ಫೀಟ್ ಬರ್ತದ?
ಇಲ್ಲ, 7 ಫೀಟೇ ಬರುತ್ತೆ. ಬಟ್ 2017 ಅಲ್ಲಿ ಪ್ಲಸ್ ಅಂತ ಏನ್ ಬಿಟ್ಟಿಲ್ಲ ಅದರಲ್ಲಿ.
ಹೌದಾ?
ಹೌದು, ಅದು.
7 ಫೀಟ್ ಬರ್ತದ ತೊಟ್ಟಿ?
ಹೌದೌದು, 7 ಫೀಟ್ ಬರುತ್ತೆ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಅಂತ ಗಾಡಿ? ಹಲೋ.
ಹಾ, ಹೇಳಿ ಹೇಳಿ ಸರ್.
ಎಲ್ಲೈತೆ ಸರ್ ಇದು ಗಾಡಿ ಲೊಕೇಶನ್?
ಚಿಕ್ಕಮಗಳೂರು ಅದು.
ಚಿಕ್ಕಮಗಳೂರು?
ಹಾ.
ಅಲ್ಲಿ ಲೋಕಲ್ ಏರಿಯಾದಲ್ಲಿ ಐತಾ?
ಹೌದು.
ಎಷ್ಟು ಬರ್ತದೆ ಗಾಡಿ ಮೈಲೇಜ್ ಇದು?
ಇದು ಬರುತ್ತೆ 25.
25?
ಹಾ, 25 ಬರುತ್ತೆ.
ಓಕೆ ಓಕೆ ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ.
ರೇಟ್ ಎಷ್ಟು ಹೇಳ್ತಿದ್ದಾರೆ ಇದು ಗಾಡಿಗೆ?
ಅದು ರೇಟ್ ಬಂದ್ಬಿಟ್ಟು 2.60.
2.60 ಹೇಳ್ತಿದ್ದೀರಾ. ಮಾಡಲ್ ಎಷ್ಟು ಇದು?
ಹೌದು. 17.
17 ಮಾಡಲು. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಅದೇ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ.
ಒಂದು ಎರಡೂವರೆ ಫೈನಲ್ ಮಾಡ್ಕೊಡ್ತೀರಾ ಹಾಗಾದ್ರೆ?
ಹೌದೌದು.
ಎರಡೂವರೆ.
ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಚಾನಲ್ ಕಡೆಯಿಂದ ಏನಾದ್ರು ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡಿ.
ಆಯ್ತು ಆಯ್ತು.